ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ- 2. ಭವ ಅಪ್ಯಯೌ ಈ ಭೂತಾನಾಂ ಶ್ರುತೌ ವಿಸ್ತರಸ ಮಯಾ ತ್ವತ್ವಕಮಲಾಪತ್ರಾಕ್ಷ ಮಹಾತ್ಮಂ ಅಪಿ ಚ ಅವ್ಯಯಂ. ಅನುವಾದ: ಕಮಲನೇತ್ರನೇ, ಪ್ರತಿಯೊಂದು ಜೀವಿಯ ಹುಟ್ಟು ಮತ್ತು ಸಾವಿನ ವಿಷಯವನ್ನು ನಿನ್ನಿಂದ ವಿವರವಾಗಿ ಕೇಳಿದೆನು ಎಂದು ಕೊನೆಯಾಗದ ನಿನ್ನ ವೈಭವಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಭಾವಾರ್ಥ: ಅರ್ಜುನನು ತನ್ನ ಸಂತೋಷದಲ್ಲಿ ಶ್ರೀಕೃಷ್ಣನನ್ನು ಕಮಲನೇತ್ರ, ಕೃಷ್ಣನ ಕಣ್ಣುಗಳು ಕಮಲದ ದಳಗಳಂತೆ ಕಾಣುತ್ತವೆ ಎಂದು ಕರೆಯುತ್ತಾನೆ. ಕೃಷ್ಣನು ಇಂದಿನ ಒಂದು ಅಧ್ಯಾಯದಲ್ಲಿ ಅಹಂ ಕೃತ್ಸ್ನಸ್ಯ ಜಗತ ಪ್ರಭವ ಪ್ರಳಯ ತಥಾ, ಈ ಇಡೀ ಭೌತಿಕ ಅಭಿವ್ಯಕ್ತಿಯು ಕಾಣಿಸುವುದಕ್ಕೆ ಮತ್ತು ಅದೃಶ್ಯವಾಗುವುದಕ್ಕೆ ನಾನು ಮೂಲ ಎಂದು ಭರವಸೆ ನೀಡಿದ್ದಾನೆ. ಅರ್ಜುನನು ಇದನ್ನು ಪ್ರಭುವಿನಿಂದ ವಿವರವಾಗಿ ಕೇಳಿದ್ದಾನೆ. ಕೃಷ್ಣನು ಎಲ್ಲ ವಸ್ತುಗಳು ಕಾಣಿಸಿಕೊಳ್ಳುವುದಕ್ಕೆ ಮತ್ತು ಮಾಯವಾಗುವುದಕ್ಕೆ ಮೂಲವಾದರೂ ಅವನು ಅವುಗಳಿಂದ ದೂರ ಉಳಿದಿದ್ದಾನೆ ಎಂದು ಅರ್ಜುನನಿಗೆ ತಿಳಿದಿದೆ. 9ನೇ ಅಧ್ಯಾಯದಲ್ಲಿ ಪ್ರಭುವು ಹೇಳಿದಂತೆ ಆತನು ಸರ್ವವ್ಯಾಪಿ, ಆದರೆ ಆತನೇ ವ್ಯಕ್ತಿಶಃ ಎಲ್ಲೆಲ್ಲೂ ಇರುವುದಿಲ್ಲ. ಇದು ಕೃಷ್ಣನ ಊಹಾತೀತ ಸಂಪತ್ತು. ಇದು ತನಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಎಂದು ಅರ್ಜುನನು ಒಪ್ಪಿಕೊಳ್ಳುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಇದು ಮುಂದುವರಿದ ಭಾಗ. ಅಂದರೆ ಎರಡನೇ ಶ್ಲೋಕದಲ್ಲಿ ಕೂಡ ಅರ್ಜುನನೇ ಮಾತಾಡ್ತಾ ಇದ್ದಾನೆ. ಅರ್ಜುನ ಹೇಳ್ತಕ್ಕಂಥ ವಿಷಯ ಇಲ್ಲಿ ಅದರಲ್ಲೂ ಮುಖ್ಯವಾಗಿ ಕೃಷ್ಣನನ್ನು ಕಮಲ ನೇತ್ರ ಅಂತ ಕರೀತಾ ಇದ್ದಾನೆ. ಅಂದರೆ ಕೃಷ್ಣನ ಕಣ್ಣುಗಳಿಗೆ ಕಮಲ ಅಂತ ಹೇಳ್ತೀವಿ ನಾವು. ಸುಮಾರು ಗೀತೆಗಳಲ್ಲಿ ಅಥವಾ ಕೆಲವು ಸಿನಿಮಾ ಗೀತೆಯಲ್ಲಿ ಕೂಡ ನಾವು ಕೇಳಿದ್ವಿ, ಕಮಲ ನಯನನೇ, ಕಮಲ ವದನನೇ, ಆ ರೀತಿ ಎಲ್ಲ ನಾವು ಕೇಳಿದ್ವಿ. ಆದರೆ ಮುಖ್ಯವಾಗಿ ನಮಗೆ ಶ್ರೀಮದ್ ಭಾಗವತದಲ್ಲಿ ಕುಂತಿ ಮಹಾರಾಣಿಯ ಪ್ರಾರ್ಥನೆ ಇದೆ. ನಮ ಪಂಕಜ ನಾಭಾಯ, ನಮ ಪಂಕಜ ಮಾಲಿನೇ, ನಮ ಪಂಕಜ ನೇತ್ರಾಯ ಅಂತ ಏನು ಭಗವಂತನನ್ನು ಯಾವ ರೀತಿ ವರ್ಣನೆ ಮಾಡ್ತಾರೆ ಕುಂತಿ ಮಹಾರಾಣಿಯವರಂದ್ರೆ, ಅದು ನಮಗೆ ಮೊದಲನೇ ಸ್ಕಂದ 8ನೇ ಅಧ್ಯಾಯದಲ್ಲಿ ವ್ಯಕ್ತವಾಗುತ್ತೆ. ಅದೇ ರೀತಿ ಇಲ್ಲಿ ಅರ್ಜುನ ಕೂಡ ಕೃಷ್ಣನ ಕಮಲ ನೇತ್ರ ಅಂತ ವರ್ಣನೆ ಮಾಡ್ತಾ ಇದ್ದಾನೆ. ಅದು ಸಂತೋಷದಲ್ಲಿ. ಈಗ ಅರ್ಜುನನಿಗೆ ಸಾಕಷ್ಟು ಸಂತೋಷ ಆಗಿದೆ ಅಂತ ಇಲ್ಲಿ ನಮಗೆ ಅರ್ಥ ಆಗ್ತಾ ಇದೆ. ಆತನ ಶ್ಲೋಕ ಯಾವ ರೀತಿ ಇದೆ, ಆತ ಯಾವ ರೀತಿ ಕೃಷ್ಣನನ್ನ ಸಂಬೋಧನೆ ಮಾಡ್ತಾ ಇದ್ದಾನೆ, ಅದರಲ್ಲೂ ಕೃಷ್ಣನ ವೈಭವಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಆಚಾರ್ಯರು ಹೇಳ್ತಾರೆ, ಭಗವಂತನ ಐಶ್ವರ್ಯ ಆಗಲಿ, ಭಗವಂತನ ಸಂಪತ್ತಾಗಲಿ, ಅದು ಯಾವ ರೀತಿ ಇರತ್ತೆ, ಎಷ್ಟು ವಿಪರೀತ ಅಂದ್ರೆ ಎಷ್ಟು ಅಸಾಮಾನ್ಯ ಅಸಾಧಾರಣ ಸಿರಿ ಅಂತ ಹೇಳ್ತಾರಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಭಗವಂತನ ಶುದ್ಧ ಭಕ್ತರು ಕೆಲವು ಭಾಗ ಅಂದ್ರೆ ಕೆಲವು ಪರ್ಸೆಂಟ್ ಮಾತ್ರ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಹೊರತು ಪೂರ್ತಿಯಾಗಿ ಯಾರೂ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಇಲ್ಲಿ ಅರ್ಜುನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಅದನ್ನ ಮುಂದಿನ ಭಾಗದಲ್ಲಿ ಇನ್ನೇನನ್ನ ವ್ಯಕ್ತಪಡಿಸ್ತಾನೆ ಅನ್ನೋದನ್ನ ನೋಡೋಣ. ಅದರಲ್ಲಿ ಭಾವಾರ್ಥದಲ್ಲಿ ಅದರಲ್ಲೂ ಮುಖ್ಯವಾಗಿ ಇಂದಿನ ಅಧ್ಯಾಯದಲ್ಲಿ ಅಂದ್ರೆ 9ನೇ ಅಧ್ಯಾಯದಲ್ಲಿ ಏನು ಕೃಷ್ಣ ಹೇಳಿದ್ದ ಅದನ್ನ ಇಲ್ಲಿ ಮತ್ತೆ ಪುನರುಚ್ಚಾರಣೆ ಮಾಡಿದ್ದಾರೆ ಪ್ರಭುಪಾದರು. ಯಾವುದೇ ವಸ್ತು, ಅದರಲ್ಲೂ ಮುಖ್ಯವಾಗಿ ಈ ಭೌತಿಕ ಅಭಿವ್ಯಕ್ತಿ ಕಾಣಿಸುವುದಕ್ಕೆ ಮತ್ತು ಅದೃಶ್ಯವಾಗುವುದಕ್ಕೆ ನಾನು ಮೂಲ ಅಂತ ಹೇಳಿದ್ದನ್ನ ಮತ್ತೆ ಇಲ್ಲಿ ಪ್ರಭುಪಾದರು ನಮಗೆ ನೆನಪು ಮಾಡ್ತಾ ಇದ್ದಾರೆ. ಕೃಷ್ಣನು ಎಲ್ಲ ವಸ್ತುಗಳು ಕಾಣಿಸಿಕೊಳ್ಳುವುದಕ್ಕೂ ಮತ್ತು ಮಾಯವಾಗುವುದಕ್ಕೂ ಮೂಲವಾದರೂ ಅವನು ಅವುಗಳಿಂದ ದೂರ ಉಳಿದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಾವು ಉದಾಹರಣೆ ಕೊಡೋದಾದ್ರೆ, ನಾವು ಈ ಭಾಗದಲ್ಲಿ ಅಂದ್ರೆ ನಾವು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಾವು ಏನೇನು ಪ್ರಾಪರ್ಟಿಗಳಂತ ಹೇಳ್ತೀವಿ ನೋಡಿ, ಪಾರ್ಕ್ ಇರ್ಬೋದು, ಮೈದಾನ ಇರ್ಬೋದು, ಅಥವಾ ರಸ್ತೆ ಇರ್ಬೋದು, ಫುಟ್ಪಾತ್ ಇರ್ಬೋದು, ಇದನ್ನೆಲ್ಲ ಏನಪ್ಪ ಮಾಡ್ತೀವಿ ಅಂದ್ರೆ ಇದೆಲ್ಲ ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಹೇಳ್ತೀವಿ. ಅಥವಾ ಗೌರ್ಮೆಂಟ್ ಸ್ಕೂಲ್ ಇರ್ಬೋದು, ಗೌರ್ಮೆಂಟ್ ಹಾಸ್ಪಿಟ್ಲ್ ಇರ್ಬೋದು. ಅದಕ್ಕೆಲ್ಲ ನಾವು ಕೊಡೋದು ಒಂದೇ ಒಂದು ಉತ್ತರ ಏನಪ್ಪ ಅಂದ್ರೆ, this belongs to government. ಅಂದ್ರೆ ಏನು, ಇದು ಗೌರ್ಮೆಂಟ್ಗೆ ಸೀಮಿತವಾಗಿರ್ತಕ್ಕಂಥದ್ದು, ಗೌರ್ಮೆಂಟ್ಗೆ ಸ್ವಾಧೀನದಲ್ಲಿದೆ, ಇದು ಗೌರ್ಮೆಂಟ್ ಜಾಗ ಅಂತ ಹೇಳ್ತೀವಿ. ಆದರೆ ಎಲ್ಲ ಕಡೆನೂ ನಾವು ಗವರ್ನರನ್ನು ನೋಡೋಕ್ಕಾಗೋದಿಲ್ಲ. ಈ ಜಾಗ ಸರ್ಕಾರಕ್ಕೆ ಸೇರಿದೆ, ಆ ಸರ್ಕಾರದ ವ್ಯಕ್ತಿಗಳು, ಸರ್ಕಾರವನ್ನ ನಡೆಸ್ತಕ್ಕಂಥ ವ್ಯಕ್ತಿಗಳನ್ನು ನಾವೆಲ್ಲ ಕಡೆ ನೋಡೋಕ್ಕಾಗಲ್ಲ. ಅಂದ್ರೆ ಸರ್ಕಾರದಲ್ಲಿ ಸರ್ಕಾರ ನಡೆಸ್ತಕ್ಕಂಥ ಮುಖ್ಯಮಂತ್ರಿ ಇರ್ಬೋದು, ರಾಜ್ಯಪಾಲ ಇರ್ಬೋದು, ಮಂತ್ರಿಗಳಿರ್ಬೋದು, ಅಥವಾ ಏನು MLAಗಳಿರ್ಬೋದು, ಅಥವಾ ಕಾರ್ಪೊರೇಟರ್ಗಳಿರ್ಬೋದು, ಅವರನ್ನ ಎಲ್ಲ ಕಡೆ ನೋಡೋಕ್ಕಾಗಲ್ಲ. ಅಂದ್ರೆ ಅವರು ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದರೆ ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಪ್ರತಿಯೊಂದು ವಸ್ತುವಿನಲ್ಲೂ, ಅಂದ್ರೆ ಪ್ರತಿಯೊಂದು ಜಾಗದಲ್ಲಿ ಕೂಡ ಅವರನ್ನ ನಾವು ನೋಡೋದಕ್ಕಾಗೋದಿಲ್ಲ.
ಅವರನ್ನು ನೋಡ್ಬೇಕಂದ್ರೆ ಅವ್ರಿರ್ತಕ್ಕಂಥ ಕಾರ್ಯಾಗಾರ ಅಂದರೆ ಅವ್ರಿರ್ತಕ್ಕಂಥ ವಿಧಾನಸೌಧ ಇರ್ಬೋದು, ಅಥವಾ ಅವ್ರಿರ್ತಕ್ಕಂಥ ಆಫೀಸ್ ಇರ್ಬೋದು, ಅವ್ರಿರ್ತಕ್ಕಂಥ ಮನೆ ಇರ್ಬೋದು, ಅಲ್ಲಿ ಹೋದಾಗ ಮಾತ್ರ ಅವರನ್ನು ನೋಡೋದು ಸಾಧ್ಯ. ಅದೇ ರೀತಿ ಭಗವಂತ ಎಲ್ಲ ಸೃಷ್ಟಿ ಮಾಡಿದ್ದಾನೆ. ಅಂದರೆ ಇಲ್ಲಿ ಚರ ಅಚರ ಅಂತ ನಾವೇನು ಹೇಳ್ತೀವಿ, ಏನು ಮೂವ್ ಆಗೋದಾಗ್ಲಿ ಅಥವಾ ನಿಂತಿರ್ತಕ್ಕಂಥ ವಸ್ತು ಆಗಲಿ, ಪ್ರತಿಯೊಂದನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತ. ಆದರೆ ಭಗವಂತನನ್ನು ನಾವು ಎಲ್ಲ ಕಡೆ ನೋಡೋದಕ್ಕಾಗೋದಿಲ್ಲ. ಅಂದರೆ ನಾವು ಭಗವಂತನ ಸರ್ವವ್ಯಾಪಿ ಅಂತ ಹೇಳ್ತೀವಿ, ಭಗವಂತನೇ ಇದಕ್ಕೆ ಕಾರಣ ಅಂತ ಕೂಡ ಹೇಳ್ತೀವಿ. ಆದರೆ ಭಗವಂತನನ್ನ ನಾವು ನೋಡ್ಬೇಕಂದ್ರೆ ಭಗವಂತನ ಲೋಕಕ್ಕೆ ಹೋಗ್ಬೇಕು, ಅಲ್ಲಿ ಭಗವಂತನ ನಾವು ದರ್ಶನ ಮಾಡ್ಬೋದೇ ಹೊರತು ಆದರೆ ಎಲ್ಲ ಕಡೆನೂ ನಾವು ಭಗವಂತನ ನೋಡೋಕೆ ಆಗೋದಿಲ್ಲ. ಅದೇ ರೀತಿ ಈ ಉದಾಹರಣೆ ಯಾತಕ್ಕಂದ್ರೆ, ಸರ್ಕಾರದ ಆಸ್ತಿ ಎಲ್ಲ ಕಡೆ ಇದೆ, ಆದರೆ ಎಲ್ಲ ಕಡೆ ಇರ್ತಕ್ಕಂಥ ಸರ್ಕಾರದ ಜಾಗದಲ್ಲಿ ಗವರ್ನರ್ ಆಗಲಿ ಮುಖ್ಯಮಂತ್ರಿಗಳಾಗಲಿ ಅವರನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಉದಾಹರಣೆಯನ್ನು ಕೂಡ ಇಲ್ಲಿ ಪ್ರಭುಪಾದರು ಕೊಟ್ಟಿದ್ದಾರೆ. ಅದರಲ್ಲೂ ನಮಗೆ 9ನೇ ಅಧ್ಯಾಯದಲ್ಲಿ ಸಾಕಷ್ಟು ವಿಷಯನ ನಾವು ತಿಳ್ಕೊಂಡ್ವಿ. ಆದರೆ ವ್ಯಕ್ತಿಶಃ ಎಲ್ಲೆಲ್ಲೂ ಇರುವುದಿಲ್ಲ ಅದು. ಯಾಕಂದ್ರೆ ಎಲ್ಲ ಕಡೆನೂ ಭಗವಂತ ಇರೋದಿಲ್ಲ. ನಮಗೆ ಭಗವಂತನ ಪ್ರಾಪರ್ಟಿ ಅಂದರೆ ಏನು, ಸರ್ಕಾರದ ಪಾರ್ಕ್ ಇರ್ಬೋದು, ಪಾರ್ಕಲ್ಲಿ ಜನ ಓಡಾಡ್ತಾ ಇರ್ತಾರೆ. ಅದು ಪಾರ್ಕನ್ನು ನಾವೇನು ಹೇಳ್ತೀವಿ, this is government park ಅಂತ ಹೇಳ್ತೀವಿ. ಅದಕ್ಕೂ ಸಮಯ ಇರುತ್ತೆ. ಬೆಳಗಿನ ಜಾವ 5 ಗಂಟೆಗೆ ಓಪನ್ ಮಾಡ್ತೀವಿ, 10 ಗಂಟೆಗೆ ಕ್ಲೋಸ್ ಮಾಡ್ತಾರೆ. ನಂತರ ಸಾಯಂಕಾಲ 4 ಗಂಟೆಗೆ ಓಪನ್ ಮಾಡ್ತಾರೆ, 8 ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಯಾಕಂದರೆ ಅದು ಸರ್ಕಾರದ ನಿಯಮನ ಪಾಲನೆ ಮಾಡ್ತಾ ಇರ್ತಾರೆ. ಸರ್ಕಾರ ಏನು ಆದೇಶ ಹೊರಡಿಸಿರತ್ತೆ ಅದೇ ರೀತಿ ಆ ಸಾರ್ವಜನಿಕರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಆ ಪಾರ್ಕಿನ ವ್ಯವಸ್ಥೆ ಮಾಡಿರ್ತಾರೆ. ಅದಕ್ಕೆ ಕೆಲವು ಸಮಯ ಮಾತ್ರ ನಿಗದಿಪಡಿಸಿರ್ತಾರೆ. ಅದೇ ರೀತಿ ಭಗವಂತ ಈ ಐಹಿಕ ಪ್ರಪಂಚನ ಸೃಷ್ಟಿ ಮಾಡಿರೋದಕ್ಕೆ ನಮ್ಮನ್ನ ನಾವು ಮಾಡಿರ್ತಕ್ಕಂಥ ತಪ್ಪನ್ನು ನಮಗೆ ಅರಿವಾಗಿ ನಾವು ಈ ಲೋಕದಿಂದ ಭಗವಂತನ ಧಾಮಕ್ಕೆ ಹೋಗೋದಕ್ಕೆ ಪ್ರಯತ್ನ ಪಟ್ಟು, ಅಂದರೆ ಈ ಲೋಕದ ಕಷ್ಟವನ್ನು ಅನುಭವಿಸ್ತಾ ಇಲ್ಲಿ ಬರೀ ಕಷ್ಟನೇ ಇದೆ, ಬರೀ ದುಃಖನೇ ಇದೆ ಅಂತ ಅರ್ಥ ಮಾಡಿಕೊಂಡು ನಾವು ಇಲ್ಲಿರೋದಕ್ಕೆ ಯೋಗ್ಯತೆ ಇಲ್ಲ ಅಥವಾ ಯೋಗ್ಯರಲ್ಲ ಅಂತ ಯಾರು ಅರ್ಥ ಮಾಡಿಕೊಂಡು ಭಗವದ್ಧಾಮಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಯಾವಾಗ ಸಿಗತ್ತೆ ಅಂದರೆ, ನಮಗೆ ಯಾವಾಗಾದ್ರೂ ನಮಗೆ ತೊಂದರೆ ಆದಾಗ, ತಾಪತ್ರಯ ಆದಾಗ, ನೋವಾದಾಗ ಮಾತ್ರ ನಾವು ಡಾಕ್ಟರ್ ಹತ್ರ ಹೋಗೋದಕ್ಕೆ ಇಷ್ಟಪಡ್ತೀವಿ. ಯಾವಾಗ ನನ್ನ ಶರೀರದಲ್ಲಿ ನನಗೆ ಜೀರ್ಣ ಆಗ್ತಾ ಇಲ್ಲ ಅಥವಾ ನನಗೆ ಅನಾರೋಗ್ಯ ಆಗಿದೆ, ಆ ಕಾರಣಕ್ಕೋಸ್ಕರ ನಾನು ಡಾಕ್ಟರ್ ಹತ್ರ ಹೋಗ್ತೀನಿ ಹೊರತು ನನ್ನ ಆರೋಗ್ಯ ಚೆನ್ನಾಗಿದ್ರೆ ನಾನು ಡಾಕ್ಟರ್ನನ್ನು ಸಂಪರ್ಕ ಮಾಡೋದಿಲ್ಲ. ಅದೇ ರೀತಿ ಈ ಲೋಕನ ಯಾವ ರೀತಿ ಭಗವಂತ ಸೃಷ್ಟಿ ಮಾಡಿದ್ದಾನೆ ಅಂದರೆ, ಇಲ್ಲಿ ಕೇವಲ ತಾಪತ್ರಯಗಳು ಅಂದರೆ ತೊಂದರೆಗಳು, ಕೇವಲ ದುಃಖ, ಕೇವಲ ನೋವಿರೋ ಒಂದೇ ಒಂದು ಕಾರಣಕ್ಕೆ ನಾವು ಭಗವಂತನ ಆಶ್ರಯ ಪಡಿತೀವಿ ಅನ್ನೋದು ನಮ್ಗೆ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಈ ಸೃಷ್ಟಿಯಾಗಿದೆ ಅಂತ ಹೇಳ್ತಾ ನಾನು ಈ ಶ್ಲೋಕಕ್ಕೆ ಇಲ್ಲಿಗೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.